ಸಂಪಿಗೆ ಸಂಪಿಗೆ, ಈಗ ಕಡಿಮೆ ಆಯ್ತಾ ನೋವೆಲ್ಲನಾ? ಹಾ, ಸುಸ್ತೆಲ್ಲ ವಾಸಿನಾ?
ಸ್ವಲ್ಪ ಸುಸ್ತೈತೆ ರಮೇಶ. ಇನ್ನೊಂದ್ ಸ್ವಲ್ಪ ಈಗ ಪರವಾಗಿಲ್ಲ, ಸುಧಾರಿಸ್ಕೊಂತ ಇದ್ದೀನಿ.
ಹೌದಾ? ಇನ್ನೂ ಅಲ್ಲ, ಈಗ ಬೇದಿ ಗಿದಿ ಎಲ್ಲ ನಿಂತೈತಿ ತಾನೆ? ಹಾ.
ಹ್ಞೂ ನಿಂತೈತೆ, ಆದ್ರೆ ಸುಸ್ತು ಮಾತ್ರ ಕಮ್ಮಿ ಆಗ್ತಿಲ್ಲ ಕಣೋ ಯಾಕೋನ. ಎದ್ ಕುಕ್ಕಮಕ್ಕೂ ಒಂದ್ ಸ್ವಲ್ಪ ಕಷ್ಟ ಆದಂಗ ಆಗ್ತೈತಿ ಯಾಕೋನ. ಅದ್ ಯಾಕೆ ಹಿಂಗ್ ಬೇದಿ ಆಯ್ತೋ ಏನೋ ಗೊತ್ತಿಲ್ಲ ಕಣೋ. ಅಯ್ಯೋ, ನನ್ನಿಂದ ನಿನ್ಗೆ ಎಷ್ಟು ತೊಂದ್ರೆ ಅಲ್ವಾ?
ಅಯ್ಯೋ, ಹಂಗೆಲ್ಲ ಯಾಕೆ ಮಾತಾಡ್ಕೊಂತೀಯ ಸಂಪಿಗೆ? ನಿನ್ನಿಂದ ನಮಗೆ ಏನೂ ತೊಂದರೆ ಇಲ್ಲ. ನೀನು ಚೆನ್ನಾಗಿ ಹುಷಾರಾಗೋವರೆಗೂ ಇಲ್ಲೇ ಇರು. ನಾನೇ ನಿನ್ನ ಚೆನ್ನಾಗಿ ನೋಡ್ಕೊಂತೀನಿ.
<laughs> ಹುಷಾರಿಲ್ವಂತೆ ಹುಷಾರಿಲ್ಲ. ಅಲ್ಲ, ಬೇದಿ ಆಗಾಲೇನೆ 3 ದಿನ ಆತು, ಇನ್ನ ಬಿತ್ಕೊಂಡವಳೆ ಚೆನ್ನಾಗಿಲ್ಲ ಅಂತಾನ. ನನ್ನ ಗಂಡನ ಮೈ ಕೈ ಮುಟ್ಟಿಕೊಂಡು ಸೇವೆ ಮಾಡಿಸ್ಕೆ ಮಕ್ಕಿಗೆ ಇವಳು ದರಿದ್ರದಳ ನಾಟಕ ಆಡ್ತಾ ಇದ್ದಾಳೆ. ನಾನು ಬೇದಿ ಮಾತ್ರೆ ಹಾಕಿರಿ ನಮ್ಮ ಮನೆ ಬಿಟ್ಟು ತೊಲಗ್ತಾಳೆ ಅಂತ ನಾನು ಅಂದ್ಕೊಂಡಿದ್ದೆ, ಆದ್ರೆ ಅದು ನನಗೆ ಹಿಂಗ್ ಉಲ್ಟಾ ಹೊಡೆಯುತ್ತೆ ಅಂತ ನನಗೆ ಗೊತ್ತಾಗ್ಲಿಲ್ಲ. ಥೂ ದರಿದ್ರದಳು, ನಾನು ಬೇದಿ ಮಾತ್ರೆ ಹಾಕೊಟ್ಟು ನನ್ನ ಗಂಡನ ಇವಳನು ಇನ್ನೋಟು ಹತ್ರಕ್ಕಾಗಿದ್ರು. ಅಯ್ಯೋ, ನನ್ನ ಗಂಡಗೆ ಇವಾಗ ಅವಳು ಕಳ್ಸಕ್ ಮನ್ಸೇ ಇಲ್ಲ ಅನ್ಸುತ್ತೆ. ಅದಕ್ಕೇನೆ ಹೋಗ್ಬೇಡ, ಚೆನ್ನಾಗಾಗೋವರೆಗೂ ನಾನಿದ್ದೀನಿ, ನಾನು ನೋಡ್ಕೊಂತೀನಿ ಅಂತ ಹೇಳ್ತಾ ಇದ್ದೇನೆ. ಥೂ, ಲೀಟು ನಾಚಿಕೆನೇ ಇಲ್ಲಪ್ಪ. ರಮೇಶ, ನಾನು ಊರ್ಗ್ ಹೋಗ್ತೀನಿ ಕಣೋ, ಇವತ್ತು ನನ್ನ ಬಸ್ಸಿಗೆ ಹತ್ತಿಸ್ಬಿಡು. ಅಯ್ಯೋ ಅಲ್ಲ, ಒಂದ್ 15 ದಿವಸ ತಿಂಗಳು ಇದ್ದು ಆರಾಮಾಗಿ ಹೋಗೋಣ ಅಂತ ಬಂದೆ, ಆದ್ರೆ ಇಲ್ಲಿ ನೋಡಿದ್ರೆ ನನಗಿಂತ ಪರಿಸ್ಥಿತಿ. ಇವತ್ತೇನೆ ಹೋಗ್ಬಿಡ್ತೀನಿ, ಬಸ್ಸಿಗೆ ಹತ್ಸು. ಅಯ್ಯೋ ಅಯ್ಯೋ, ಆಹಾ, ಎಂತ ಮಾತು ಹೇಳಿದ್ರಿ ಸಂಪಿಗೆ, ದಯವಿಟ್ಟು ಇವತ್ತೇ ಹೊರಟು ಬಿಡಿ. ನನ್ನ ಗಂಡ ಇನ್ನೂ ಏನಂತಾನೋ, ಇನ್ನೂ ಯೋಚನೆ ಮಾಡ್ಕೊಂಡು ನಿಂತವನಿ. ಸರಿ ಆಯ್ತು, ಎದ್ದು ಬಾ, ಬಸ್ಸಿಗೆ ಹತ್ತಿಸ್ತೀನಿ ಎಂಬುದು ಬಿಟ್ಟು. ಅಯ್ಯೋ, ಸದ್ಯ ತೊಲಗಿರೆ ಸಾಕು ದರಿದ್ರದಳು.
ಅಯ್ಯೋ ಸಂಪಿಗೆ, ನೀನು ಇಲ್ಲಿಗೆ ಬರ್ಬೇಕಾದ್ರೆ ಹೆಂಗಿದ್ದೆ? ಹಾ, ಒಳ್ಳೆ ಜಿಂಕೆ ಥರ ಜಿಗ್ದಾಡ್ತಿದ್ದೆ. ಈಗ ನೋಡು, ಎದ್ದೇಳಕ್ಕೂ ಆಗ್ತಿಲ್ಲ, ಸುಸ್ತು ಇನ್ನೂ ಕಮ್ಮಿ ಆಗಿಲ್ಲ ಅಂತ ಹೇಳ್ತಾ ಇದೀಯ. ಅಂತದ್ರಾಗೆ ಊರಿಗೆ ಹೋಗ್ತೀಯ ನೀನು? ಬೇಡ ಬೇಡ, ಇನ್ನೂ ಒಂದು ವಾರ ಇಲ್ಲೇ ಇರು. ನಮಗೇನು ನಿನ್ನಿಂದ ಏನೂ ತೊಂದರೆ ಇಲ್ಲ, ಸುಮ್ಮನಿರು. ನಿನ್ನೇನಾದ್ರೂ ಹಿಂಗೆ ಇಂಥ ಪರಿಸ್ಥಿತಿಲಿ ಏನಾರು ಊರಿಗೆ ಕಳ್ಸಿದ್ರೆ, ಅಲ್ಲ ಏನಂದ್ಕಮಲ್ಲ ನಮ್ಮತ್ತೆ ನೋಡು, ನನ್ನ ಮಗಳು ಚೆನ್ನಾಗಿಲ್ಲ ಅಂತೇಳಿ ಅದೇ ಕಳ್ಸವ್ರೆ ಅಂತೇಳಿ ಅಂದ್ಕಮಲ್ವೇ? ಸುಮ್ಮನಿರು, ಹೋಗ್ಬೇಡ ನೀನು, ಇನ್ನೂ ಒಂದು ವಾರ ಇಲ್ಲೇ ಇರು, ನಾನಿದ್ದೀನಿ.
ಅಯ್ಯೋ ರೀ, ಅವಳೇ ಹೋಗ್ತೀನಿ ಅಂತ ಹೇಳ್ಬೇಕಾದ್ರೆ ನೀವ್ಯಾಕ್ರಿ ಇರ್ರಿ ಅಂತ ಹೇಳ್ತಾ ಇದ್ದೀರಾ? ಪಾಪ ಬೇದಿಯಾಗಿ ಸುಸ್ತಾಗೈತಿ, ಅವ್ರ ಅಪ್ಪ ಅಮ್ಮನ ನೋಡ್ಬೇಕು ಅಂತ ಅನ್ಸಿರುತ್ತೆ. ಅದಕ್ಕೆ ಹೋಗ್ತೀನಿ ಅಂದ್ರೆ ನೀವು ಬಸ್ಸಿಗೆ ಹತ್ಸದ್ ಬಿಟ್ಟು ಇಲ್ಲೇ ಇರು ಇನ್ನೂ ಒಂದ್ ವಾರ ಅಂತ ಹೇಳ್ತಾ ಇದೆಯಲ್ಲ. ಅಲ್ಲ, ಬಂದು ಒಂದ್ ವಾರಕ್ಕೇನೆ ಪಾಪ ಇಂಥ ಪರಿಸ್ಥಿತಿ ಆಯ್ತು ಈ ಸಂಪಿಗೆಗೆ. ಅಂತವಳನ್ನ ಊರ್ಗ್ ಹೋಗ್ತೀನಿ ಅಂತಂದ್ರೆ ಕಳ್ಸ್ಕೊಡೋದ್ ಬಿಟ್ಟು ಇನ್ನೂ ಒಂದ್ ವಾರ ಇಲ್ಲೇ ಇರು ನೋಡ್ಕೊಂತೀನಿ ಅಂತ ಹೇಳ್ತಾ ಇದ್ದೀರಲ್ಲ. ನೀವೇ ನೋಡ್ಕೊಂಬಂಗಿದ್ದೀರಾ? ಹೊಲ್ದಕ್ ಹೋಗ್ಬೇಕು, ನೀವು ಅಡ್ಕೆ ಕಾಯಿ ಸುಲಿಸ್ಬೇಕು, ಅವನ್ನೆಲ್ಲ ಮಾರ್ಕೆಟ್ಗೆ ಹಾಕ್ಬೇಕು, ಎಷ್ಟೆಲ್ಲ ಕೆಲಸ ಇರುತ್ತೆ, ನೀವೆಲ್ರಿ ನೋಡ್ಕೊಂಬಕ್ಕಾಗುತ್ತೆ? ಸುಮ್ಮನ ಅವ್ರೂರಿಗೆ ಅವಳನ್ನ ಕಳ್ಸ್ಬಿಡ್ರಿ ಬಸ್ಸಿಗೆ ಹತ್ಸ್ಕೊಂಡು. ಪಾಪ ಅವಳೇ ಹೋಗ್ತೀನಿ ಅನ್ಬೇಕಾದ್ರೆ ನೀವ್ಯಾಕ್ರಿ ಬೇಡ ಅಂತ ಇದ್ದೀರಾ ಕಳ್ಸದ್ ಬಿಟ್ಟು?
ರಾಣಿ ಸುಮ್ಮನಿರ್ತೀಯ? ನಮ್ಮನೆಗೆ ಬಂದು ತಾನೇ ಇವಳಿಗೆ ಹಿಂಗಾಗಿರೋದು. ಅಂತದ್ರಲ್ಲಿ ಹುಷಾರಿಲ್ದವಳನ್ನ ಒಬ್ಬಳನ್ನೇ ಕಳ್ಸ್ಕೊಡಕ್ಕಾಗತ್ತಾ ಊರಿಗೆ? ಚೆನ್ನಾಗಾದ್ಮೇಲೆ ನಾನೇ ಕರ್ಕೊಂಡೋಗಿ ಬಿಟ್ಟು ಬರ್ತೀನಿ, ಅಲ್ಲಿವರೆಗೂ ನಾನು ಕಳ್ಸಲ್ಲ, ಸುಮ್ಮನೆ ಇರು ನೀನು. ಓ ಅಲ್ಲ, ನಡೆಯಕ್ಕೆ ಶಕ್ತಿ ಇಲ್ಲ ಅವಳಿಗೆ, ಅಂತದ್ರಲ್ಲಿ ಊರಿಗೆ ಹೆಂಗ್ ಹೋಗ್ತಾಳೆ ಒಬ್ಳೇನೆ?
ಅವಳಿಗೆ ಶಕ್ತಿ ಇಲ್ದಿದ್ರೆ ಏನಂತೆ, ನೀವೇ ಕರ್ಕೊಂಡೋಗಿ ಬಿಟ್ಟು ಬರ್ರಿ. ಪರವಾಗಿಲ್ಲ, ಇಲ್ಲ ಅತ್ತೆನಾದ್ರೂ ಕಳ್ಸ್ರಿ, ಹೋಗಿ ಬಿಟ್ಟು ಬರ್ತಾರೆ. ಅದಕ್ಕೆ ಯಾಕೆ ನೀವು ಅವಳನ್ನ ನೋಡ್ಕೊಂಡು ನಿಮ್ ಕೆಲಸ ಎಲ್ಲ ಬಿಟ್ಟು ಈಗ ಅಲ್ಲಿ ಹೊಲ್ದಾಗ ಯಾರು ಇಲ್ಲ, ಅಲ್ಲಿ ಕೂಲಿಯರು ಹೆಂಗ್ ಕೆಲಸ ಮಾಡ್ಬೇಕು?
ಸುಮ್ಮನಿರ್ತೀಯಾ? ಇವಳು ಚೆನ್ನಾಗಾಗೋವರೆಗೂ ಎಲ್ಗೂ ಕಳ್ಸಲ್ಲ. ಹಾ, ಚೆನ್ನಾಗಾದ್ಮೇಲೆನೆ ಕಳ್ಸೋದು. ಹೋಗಿ ಒಂದು ಲೋಟ ಮಜ್ಜಿಗೆ ಮಾಡ್ಕೊಬರಗು, ಮಜ್ಜಿಗೆ ಕುಡಿಸ್ತೀನಿ ಅವಳಿಗೆ. ಹಾ, ಪಾಪ ಹೊಟ್ಟಸ್ಕೊಂಡು ಮಲ್ಕೊಂಡಿದ್ದಾಳೆ ಅನ್ಸುತ್ತೆ, ಬೆಳಗ್ಗೆ ತಿಂಡಿ ತಿಂದಿರೋದು. ಹೋಗು, ಮಜ್ಜಿಗೆ ಮಾಡ್ಕೊಂಬರಗು. ಒಂದಿಷ್ಟು ಶುಂಠಿ, ಆಮೇಲೆ ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಂದಿಗೆ ಗಟ್ಟಿ ಮಜ್ಜಿಗೆ ತಗೊಂಬ. ಹಾ, ಹೋಗು.
ಆ ಮಜ್ಜಿಗೆನ? ಮಜ್ಜಿಗೆ ಒಂದ್ ಸ್ವಲ್ಪ ಇರೋದು, ಸಾಯಂಕಾಲಕ್ಕೆ ನಮಗೆ ಊಟ ಮಾಡಕ್ ಬೇಡವಾ? ಅವಳಿಗೆ ಅನ್ನ ಮುದ್ದೆ ಐತಿ ಸಾರುನು, ಅದನ್ನೇ ಇಕ್ಕೊಡ್ತೀನಿ, ಊಟ ಮಾಡ್ತಾಳೆ ಬಿಡ್ರಿ. ನೀವು ಹೊಲ್ತಕ್ ಹೋಗ್ರಿ, ನಾನು ಎಲ್ಲಿ ನೋಡ್ಕವನ ಅಲ್ಲೆಲ್ಲಾನ? ಹಾ, ನನ್ನ ಕೈಯಾಗ ಆಗಲ್ಲ.
ಪರವಾಗಿಲ್ಲ, ನಮಗೆ ಊಟಕ್ಕೆ ಇಲ್ದಿದ್ರು ಪರವಾಗಿಲ್ಲ, ಹೋಗು. ಅವನೇನೆ ಮಜ್ಜಿಗೆನ ಮಾಡ್ಕೊಂಡು ಒಗ್ಗರಣೆ ಹಾಕೊಂಡು ತಗೊಂಬರಗು, ತಗೊಂಬರಗು. ಏನ್ ನೋಡ್ತಾ ಇದೀಯಾ? ಅಲ್ಲ, ಮನೆಗೆ ಬಂದಿರೋ ಅತಿಗೊತ್ತಿಗಳನ್ನ ಹಿಂಗೆ ನೋಡ್ಕೊಂಬದು ನೀನು? ನಿಮ್ಮ ಮನೆಯವರು, ನಿಮ್ಮ ಅಮ್ಮನೋ ನಿನ್ನ ತಂಗಿನೋ ಅಕ್ಕನೋ ಯಾರನ್ನ ಬಂದಿದ್ರೆ ಹಿಂಗೆ ನೋಡ್ಕೊಂತಿದ್ದ ನೀನು? ಹಾ, ನಮ್ಮ ಕಡೆ ಸಂಬಂಧಿಕರು ಅಂತ ಹೇಳಿ ತಾಚಾರ ಮಾಡ್ತೀಯಲ್ಲ. ಹೋಗು, ಮೊದ್ಲೇ ಅವಳಿಗೆ ಹುಷಾರಿಲ್ಲ. ಮಜ್ಜಿಗೆ ಕುಡಿದ್ರೆ ಹೊಟ್ಟೆ ನೋವು, ಬೇದಿ, ಸುಸ್ತು ಎಲ್ಲ ಕಡಿಮೆ ಆಗುತ್ತೆ. ಹಾ, ಪಂಡಿತರನು ಹಂಗೆ ಹೇಳಿದ್ದಾರೆ, ಮಜ್ಜಿಗೆ ಕುಡ್ಸಪ್ಪ ಅಂತಾನ. ಒಂದಿಷ್ಟು ಶುಂಠಿ ಬೆಂಟಿ ಎಲ್ಲನ ಹಾಕಿ ಒಗ್ಗರಣೆ ಎಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಹೋಗು, ಹಾಕೊಂಡು ತಾಂಬ್ರಗ್ ಜಲ್ದು.
ರೀ ಅದು.
ಅದು ಇಲ್ಲ ಗಿದು ಇಲ್ಲ, ಸುಮ್ಮನೆ ಹೋಗಿ ಮಾಡ್ಕೊಂಬರಗು ಹೇಳ್ದಷ್ಟ. ಹಾ, ಹೋಗೆ.
ಥೂ, ಎಲ್ಲಿಂದ ಬಂದ್ಲು ಇವಳಿಗೆ? ನಾನೆಲ್ಲ ಮಾಡಿ ಮುಂದಕ್ಕೆ ಇಕ್ಕಬೇಕು. ನನ್ನ ಗಂಡ ಅವಳು ಚೆನ್ನಾಗಾಗವರೆಗೂ ಎಲ್ಗೂ ಹೋಗಲ್ವಂತೆ ಹೊಲ್ದಾಗ ಕೆಲ್ಸಕ್ಕೆ. ಹ್ಮ್ ನೋಡು, ನನಗೆ ಅಂತ ಪರಿಸ್ಥಿತಿ ಬಂದೈತಿ, ನಾನಾಗಿ ನಾನು ಮಾಡ್ಕೊಂಡಂಗಾಯ್ತು. ಬೇದಿ ಮಾತ್ರ ಯಾಕಾದ್ರೂ ಹಾಕೊಟ್ನೋ ಏನೋ. ಹಾಕೊಡ್ದಿದ್ರ ಹತ್ತಿಲಾಗೆ ಇಟ್ಟತ್ತಿಗೆ ತೊಲಗಳು ಅನ್ಸುತ್ತೆ ದರಿದ್ರದಾಳು. ಥೂ. ಅಯ್ಯೋ ರಮೇಶ, ಯಾಕೋ ಸುಮ್ಮನೆ ಹೋಗು ನಿನ್ ಕೆಲ್ಸಕ್ಕೆ ನೀನು. ನಾನೆಲ್ಲನ ಊಟ ಮಾಡ್ತೀನಿ, ಮಜ್ಜಿಗೆನೂ ಕುಡಿತೀನಿ, ನಾನು ಚೆನ್ನಾಗಿ ಆಗ್ತೀನಿ, ನೀನು ಹೋಗು ನಿನ್ ಕೆಲ್ಸಕ್ಕೆ. ಹಾ, ಹೊಲ್ದತ್ರ ಹೋಗು. ನೋಡು, ನನ್ನಿಂದನ ನೀವ್ಯಾಕೆ ಗಂಡ ಹೆಂಡತಿ ಜಗಳ ಮಾಡ್ಕೊಂತೀರಾ? ಸುಮ್ಮನಿರ್ರಿ, ನನಗೇನು ಆಗಿಲ್ಲ, ಹುಷಾರಾಗಿದ್ದೀನಿ. ನಿನ್ ಕೆಲ್ಸಕ್ಕೆ ನೀನು ಹೋಗು, ಪರವಾಗಿಲ್ಲ.
ಸುಮ್ಮನೆ ಸಂಪಿಗೆ, ಅವಳೊಂದ್ ಸ್ವಲ್ಪ ಹಂಗೇನೆ, ದಿಮಾಗ್ ಜಾಸ್ತಿ. ಹಾ, ಅವಾಗ ಅವಾಗ ಹಿಂಗೆ ಬೈತಿದ್ರೇನೆ, ಇಲ್ದಿದ್ರೆ ಏನೂ ಇಲ್ಲ, ತಲೆ ಮೇಲೆ ಕತ್ಕೊಂತಾಳ ಅವಳು. ಹಾ, ನೀನೇನು ಮಾತಾಡ್ಬೇಡ, ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ ಅವಳ ಮಾತಿಗೆಲ್ಲ. ಅವಳೊಂದಿಟ್ಟು ಹಂಗೇನೆ.
ರಾಧನ ಮೊದಲನೇ ದಿವಸ ಬಂದಾಗ ಮಾತಾಡ್ಸಿದ್ದೇನೆ, ತಿರ್ಗಾ ಈ ಕಡೆಗೆ ಬರ್ಲೇ ಇಲ್ವಲ್ಲೋ? ಹಾ, ಏನು ಫುಲ್ ಕೆಲ್ಸನಾ?
ಹ್ಞೂ, ಕೆಲಸ ಅವ್ರಿಗೂ ಬುತ್ತಿ ತಗೊಂಡೋಗ್ಬೇಕು, ಅಡುಗೆ ಮಾಡಿಕ್ಬೇಕು. ಪಟೇಲಪ್ಪರು ಅವರು ಹೊಲ್ದಕ್ಕೆ ಅದು ಇದು ಅಂತ ಹೇಳಿ ವ್ಯವಹಾರ ಮಾಡ್ತಿರ್ತಾರೆ. ಮಗ ಬೇರೆ ಇದೆ, ಅವನು ನೋಡ್ಕೋಬೇಕು. ಎಲ್ಲ ಕೆಲಸ ಇರುತ್ತೆ, ಅದಕ್ಕೆ ಬರಲ್ಲ ಇತ್ಲಾಗ ಜಾಸ್ತಿ ಅಷ್ಟೇನೆ. ಯಾವಾಗಲಾದ್ರೂ ಒಂದೊಂದ್ಸಲ ಬರ್ತಾಳೆ ಅಕ್ಕ.
ಹೆಂಗೋ ಬಿಡಪ್ಪ, ರಾಧಾ ರಾಧಾ ಗಂಡನ್ ಕಳ್ಕೊಂಡು ವಿಧವೆ ಆಗಿದ್ಲು, ಕಷ್ಟ ಅನುಭವಿಸೋಳು. ಹೆಂಗೋ ಒಬ್ರು ಬಂದು ಕೈ ಹಿಡಿದು ಈಗ ಅವಳು ಸಂತೋಷವಾಗಿದ್ದಾಳೆ.
ಹೌದು ಸಂಪಿಗೆ, ಈಗ ಚೆನ್ನಾಗಿದ್ದಾಳೆ. ನಮ್ಮ ಮಾವನೂ ಚೆನ್ನಾಗಿ ನೋಡ್ಕೊಂತಾರೆ ನಮ್ಮ ಅಕ್ಕನ್ನ. ಆ ಬಾರೆ ರಾಣಿ, ಎಷ್ಟೊತ್ತತ್ತೀಯ? ತಗೊಂಬ ಜಲ್ದು. ಸಂಪಿಗೆ, ಎದ್ದಳು, ಮಜ್ಜಿಗೆ ಕುಡುವಂತೆ, ನಿಧಾನಕ್ಕೆ ಎದ್ದಳು.
ಅಯ್ಯೋ ರಮೇಶ, ನಾನು ಅಂದ್ರೆ ನಿನ್ಗೆ ಎಷ್ಟೊಂದು ಪ್ರೀತಿನೋ. ಹಾ, ಅಯ್ಯೋ, ಎಷ್ಟು ಚೆನ್ನಾಗಿ ನೋಡ್ಕೊಂತಾ ಇದೀಯ. ನನ್ಗೆ ನಿನ್ಗೆ ನಿನ್ನ ನಾನೇ ಮದ್ವೆ ಆಗ್ಬೇಕಿತ್ತು ಅನ್ಸುತ್ತೆ. ಹಾ, ಇಷ್ಟು ಚೆನ್ನಾಗಿ ನೋಡ್ಕೊಳ್ಳೋಂತ ಗಂಡ ಎಲ್ಲಿ ಸಿಗ್ತಾನ ನನಗೆ ಹೇಳು? ಹಾ ಸಂಪಿಗೆ, ಅವ್ರಿಗೆ ಮದ್ವೆ ಆಗಿದೆ. ಹಾ, ಇಂಥ ಆಸೆನೆಲ್ಲ ನಾ ಬಿಟ್ಬಿಡು. ಅಲ್ಲ, ಎಂಟಿ ಇಲ್ಲೇ ಇರ್ಬೇಕಾದ್ರೆ ಹಿಂಗೆಲ್ಲ ಮಾತಾಡ್ತಾ ಇದೆಯಲ್ಲ, ನಿನಗೆ ಏನು ಅನ್ಸಲ್ವಾ? ಹಾ?
ರಾಣಿ, ಅವಳೇನಾದ್ರೂ ಈಗೇನು ನನ್ನೇ ಮದುವೆ ಆಗ್ತೀನಿ ಅಂತ ಹೇಳಿಲ್ಲ. ಈ ಥರ ಗಂಡ ಸಿಗ್ಬೇಕು ಅಂತ ಹೇಳ್ತಾ ಇದ್ದಾಳೆ ಅಷ್ಟೇನೆ. ಹಾ, ಸುಮ್ಮನಿರು, ನೀನೇನೇನೋ ತಪ್ಪಾಗಿ ಕಲ್ಪನೆ ಮಾಡ್ಕೋಬೇಡ. ತತ್ತ ಇಲ್ಲಿ ಮಜ್ಜಿಗೆನ, ನಾನೇ ಕುಡಿಸ್ತೀನಿ.
ಕೊಡೋ ರಮೇಶ, ಕುಡಿತೀನಿ ಕೊಡು ನಾನೇ.
ಪರವಾಗಿಲ್ಲ ಸಂಪಿಗೆ, ನಾನೇ ಕುಡಿಸ್ತೀನಿ ಇರು. ಹಾ.
ರೀ, ಅವಳು ಕುಡಿತೀನಿ ಅಂತ ಹೇಳಿದ್ರು ನಾನೇ ಕೊಡ್ತೀನಿ ನಾನೇ ಕೊಡ್ತೀನಿ ಕುಡಿಸ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಸುಮ್ಮನೆ ಕೊಡ್ರಿ. ಏನು ಒಂದು ಮಜ್ಜಿಗೆ ಹಿಡ್ಕೊಂಡು ಕುಡಿಯಕ್ಕೆ ಶಕ್ತಿ ಇಲ್ವಾ ಅವಳ ಕೈಯಾಗೆ? ಘನವಾಗಿ ಕೂತ್ಕೊಂಡಿದ್ದಾಳೆ. ಓ, ನೀವು ಇಷ್ಟೊಂದು ಅತಿಯಾಗಿ ಆಡ್ಬೇಡ್ರಿ, ಸುಮ್ಮನೆ ಕೊಡ್ರಿ, ಕುಡಿತಾಳ ಅವಳೆಲ್ಲ. ಅಯ್ಯೋ ರಮೇಶ, ನಾನೇ ಕುಡಿತೀನಿ ಕಣೋ.
ಪರವಾಗಿಲ್ಲ ಕುಡಿ ಸಂಪಿಗೆ. ಹಾ.
ಥೂ, ಏನ್ ದರಿದ್ರದವಪ್ಪ. ಅಲ್ಲ, ಮದ್ವೆ ಆಗಿರೋ ಗಂಡಸು ಅವನು, ಅವನ ಜೊತೆ ಕೈ ಕೈ ಮೈ ಕೈ ಎಲ್ಲ ಮುಟ್ಟಿಸ್ಕೊಂಡು ಸೇವೆ ಮಾಡಿಸ್ಕೊಂತ ಇದ್ದಾಳಲ್ಲ, ಇವಳಿಗೇನು ಒಂದೀಟು ಮಾನ ಮರ್ಯಾದೆ ಇಲ್ವೇನಪ್ಪ? ಅಥವಾ ನನ್ನ ಗಂಡನ ಬುಟ್ಟಿಗೆ ಹಾಕೊಂಡು ಮದ್ವೆ ಆಗೋಣ ಅಂತಾನೇ ಬಂದವಳು ಏನ್ ಕಚ್ಚೋ ಇಲ್ಲಿಗೆ? ನಾನು ಹೋಗಿ ಹೋಗಿ ಅವಳ ದಾರಿನ ಸುಲಭ ಮಾಡ್ಕೊಟ್ಟೆ ಅನ್ಸುತ್ತೆ, ಬೇದಿ ಮಾತ್ರೆ ಹಾಕೊಟ್ಟು. ಅಯ್ಯೋ, ನನಗಂತೂ ಈ ಕಣ್ಣಿಂದ ಇಂಥವೆಲ್ಲ ನೋಡಕ್ಕಾಗಲ್ಲ. ಥೂ. ಹಾಕು ಕಣೋ ರಮೇಶ.
ಪರವಾಗಿಲ್ಲ ಸಂಪಿಗೆ, ಕುಡಿ ಅಷ್ಟುನು. ಹಾ, ಸುಸ್ತಾಗುತ್ತೆ ಅಂತ ಹೇಳ್ತಾ ಇದ್ಯಾ? ಮಜ್ಜಿಗೆ ಕುಡಿದ್ರೆ ಬೇದಿ ಹೊಟ್ಟೆ ನೋವು ಏನೂ ಇರಲ್ಲ. ಸುಸ್ತು ಆಗಲ್ಲ. ತಗೋ ಕುಡಿ ಕುಡಿ ಅಷ್ಟುನು.
ಅಯ್ಯೋ ರಮೇಶ, ನನ್ನಂತೂ ಎಷ್ಟು ಚೆನ್ನಾಗಿ ನೋಡ್ಕೊಂತೀಯ ನೀನು. ಹಾ, <laughs> ನನ್ಗೆ ಹಿಂಗ್ ನೋಡ್ಕೊಂತ ಇರೋದು ನೋಡ್ತಿದ್ರೆ ಇಲ್ಲಿಂದ ನಮ್ಮೂರಿಗೆ ಹೋಗಕ್ಕೆ ಮನ್ಸಿಲ್ಲ. ಹಾ, ಇಲ್ಲೇ ಇದ್ಬಿಡಣ ಅನ್ನಿಸ್ತೈತಿ.
ಅಯ್ಯೋ, ಇಲ್ಲೇ ಇರು, ಯಾರು ಬೇಡ ಅಂದ್ರು? ನಾನೇನಾದ್ರೂ ಹೋಗು ಅಂತ ಹೇಳದ್ನಾ? ಹಾ.
ಅಯ್ಯೋ ಸಂಪಿಗೆ, ಎಲ್ಲಿದ್ರೆ ಏನಂತೆ, ತಮ್ಮೂರಲ್ಲಿದ್ರೇನೆ ಅವ್ರಿಗೆ ಗೌರವ. ಹಾ, ಇದು ನಿಮ್ಮ ಮಾವನ ಮನೆ, ನೀನು ನಿಮ್ಮ ಮನೆಗೆ ಹೋಗ್ಲೇಬೇಕು. ನಿಮ್ಮ ಅಪ್ಪಯ್ಯ ಅಮ್ಮಯ್ಯ ಅಲ್ಲಿ ಕಾಯ್ತಾ ಇರ್ತಾರೆ ಪಾಪ. ಹಾ, ಇವರು ಏನೋ ಹುಷಾರಿಲ್ಲ ಅಂತ ಹೇಳಿ ಒಂದ್ ಎರಡು ದಿವಸ ಚೆನ್ನಾಗಿ ನೋಡ್ಕೊಂತಾರೆ, ಇನ್ ಮುಂದಕ್ಕನು ಹಿಂಗೆ ನೋಡ್ಕೊಂತಾರೆ ಅಂತ ತಿಳ್ಕೊಂಬಕ್ ಹೋಗ್ಬೇಡ್ರಿ. ಹಾ, ಯಾವತ್ತಿದ್ರು ನೀವು ಈ ಮನೆ ಅತಿಥಿ ಅಷ್ಟೇನೆ. ಬಂದರು ಹೋಗ್ಬಿಡ್ಬೇಕು ಜಲ್ದು. ಜಾಸ್ತಿ ದಿನ ಇದ್ರೆ ಎಲ್ಲೂ ಮರ್ಯಾದೆ ಇರಲ್ಲ. ಹಾ, ಹೊಸ ಹೊಸ್ದಾಗ್ ಬಂದಾಗ ಎಲ್ಲರೂ ಚೆನ್ನಾಗಿ ನೋಡ್ಕೊಂತಾರೆ, ಆಮೇಲೆ ಗೊತ್ತಾಗೋದು. ಹಾ.
ರಾಣಿ, ಸುಮ್ನಿರ್ತೀಯಾ? ಸಂಪಿಗೆ ಬಂದಿರೋದ್ರಿಂದನ ನಿಂದೇನಾದ್ರೂ ನಷ್ಟ ಆಗಂಗೈತಾ? ನಿಮ್ಮ ಅಪ್ಪನ ಮನೆದೇನಾದ್ರೂ ಕಳ್ಕೊಂತೀಯಾ? ಹಾ? ಓ ಇಲ್ಲ ತಾನೇ, ಸುಮ್ಮನೆ ಇರ್ಬೇಕು. ಅವಳಿಗೆ ಎಷ್ಟು ದಿನ ಇರಬೇಕು ಅನ್ಸುತ್ತೋ ಅಷ್ಟು ದಿನ ಇಲ್ಲೇ ಇರ್ಲಿ. ಬೇಕು ಅಂದ್ರೆ ಇಲ್ಲೇ ಇರ್ತೀನಿ ಅಂದ್ರೆ ಇಲ್ಲೇ ಇರ್ಲಿ, ನನಗೇನು ಯಾವ ಅಭ್ಯಂತರನೂ ಇಲ್ಲ. ಹಾ ಸಂಪಿಗೆ, ನೀನು ಆರಾಮಾಗಿ ಮನಿಕ, ನಾನು ಹೊಲ್ದಕ್ಕೆ ಹೋಗಿ ಬರ್ತೀನಿ. ಹಾ, ಏನಾನ ಬೇಕು ಅಂದ್ರೆ ರಾಣಿಗೆ ಹೇಳು, ಮಾಡ್ಕೊಡ್ತಾಳೆ. ರಾಣಿ ಅವಳು ಏನು ಕೇಳ್ತಾಳೆ ಅದನ್ನ ತಿನ್ನಕ್ಕೆ ಮಾಡ್ಕೊಡು. ನಾನೊಂದು ಸ್ವಲ್ಪ ಹೊಲ್ದಕ್ಕೆ ಹೋಗಿ ಆ ಕೂಲಿಯರ್ ಏನೇನು ಮಾಡ್ತಾ ಇದ್ರೆ ಅಂತ ನಾನು ನೋಡ್ಕೊಂಡ್ ಬರ್ತೀನಿ.
ಹ್ಮ್, ಆಯ್ತು, ಮಾಡಿಕ್ತೀನಿ, ಹೋಗ್ರಿ ನೀವು. ಹಾ, ಇವ್ ನೋಡು ಹೊಲಕಿಸ್ಕೊಂಡು ಹೋಗ್ತಿರೋದ. ದರಿದ್ರದಾಳು. ನನ್ನ ಗಂಡ ಎಷ್ಟು ದಿನ ಬೇಕು ಅಂದ್ರೆ ಎಷ್ಟು ದಿನ ಇಲ್ಲೇ ಇರು ಅಂತ ಹೇಳ್ತಾನೆ. ಹಿಂಗೆ ಹೇಳ್ಬಿಟ್ರೆ ಏನೂ ಇಲ್ಲ, ಇವಳು ಇಲ್ಲೇ ಜಾಂಡ ಉಡ್ತಾಳೆ ಅನ್ಸುತ್ತೆ ಸಾಯ ತಕನ. ಇವ್ಳು ಹೆಂಗಾದ್ರೂ ಮಾಡಿ ಎತ್ತಂಗಡಿ ಮಾಡಿಸ್ಲೇಬೇಕು. ಸಂಪಿಗೆ, ನೀನು ಹುಷಾರಾಗಿದ್ಯಾ ಅನ್ಸುತ್ತೆ? ಹಾ, ಹುಷಾರಾಗಿ ಇಲ್ದೇ ಇರೋಳ್ ಥರ ನಾಟಕ ಮಾಡ್ತೀಯಾ? ಏನು ಬೇಡ ಕಣ್ತಾಯಿ, ನೀನು ಹುಷಾರಾದ ತಕ್ಷಣ ನಿಮ್ಮ ಊರಿಗೆ ಹೋಗು. ಇಲ್ಲೇನು ಕೆಲಸ ಮಾಡೋರು ಮಸ್ತಾಗಿದ್ದಾರೆ ಕೂಲಿ ಆಳ್ಗಳು. ಇಲ್ಲಿ ನೆಂಟ್ರನ್ನೆಲ್ಲ ನಾವು ಕೆಲ್ಸಕ್ಕೆ ಇಕ್ಕೊಂಡ್ರೆ ಎಲ್ಲ ಆಡ್ಕೊಂತಾರೆ. ಹಾ, ನೀನೇನು ಕೆಲಸ ಮಾಡೋದ್ ಬೇಡ. ಇವತ್ತು ಹುಷಾರಾದ್ರೆ ನಾಳೆ ಕ್ವಾಲ್ಟ್ ಬಿಡು. ಹಾ, ಅಷ್ಟೇನೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.